ಮಂಡ್ಯ ಲೋಕಸಭೆಗೆ ಈಗಾಗಲೇ ಎಚ್ ಡಿ ಕುಮಾರಸ್ವಾಮಿ ಅವರು ನಾಮಪತ್ರ ಸಲ್ಲಿಸಿದಂತಹ ಹಿನ್ನೆಲೆ ಕಾಂಗ್ರೆಸ್ ಕೂಡ ಫುಲ್ ಆಕ್ಟಿವ್ ಆಗಿದೆ. ಸ್ಟಾರ್ ಚಂದ್ರು ಅವರು ಭರ್ಜರಿಯಾದಂತಹ ಪ್ರಚಾರವನ್ನು ನಡೆಸ್ತಾ ಇದ್ದಾರೆ ಕ್ಷೇತ್ರದಲ್ಲಿ. ಇಂದು ಮಂಡ್ಯದ ಮದ್ದೂರು ತಾಲೂಕಿನಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರು ಅಬ್ಬರದ ಪ್ರಚಾರವನ್ನು ನಡೆಸಿದ್ದಾರೆ. ಇನ್ನು ಪ್ರಚಾರದಲ್ಲಿ ಶಾಸಕ ಕದಲೂರು ಉದಯ್ ಭಾಗಿಯಾಗಿದ್ದರು. ಈ ವೇಳೆ ರವೀಂದ್ರ ಶ್ರೀಕಂಠಯ್ಯ ಹೇಳಿಕೆಗೆ ಅವರು ತಿರುಗೇಟನ್ನು ಕೊಟ್ಟಿದ್ದಾರೆ. ನನ್ನ ಗಂಡಸ್ತನ ಕಳೆದು ಹೋಗಿದ್ದೆ ರವೀಂದ್ರ ಶ್ರೀಕಂಠಯ್ಯ ಮನೆಯಲ್ಲಿ ಅಂತ ಕಿಡಿಕಾರಿದ್ದಾರೆ. ಜೊತೆಗೆ ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರಗೆ ಮತ ಹಾಕುವಂತೆ ಅವರು ಮನವಿಯನ್ನ ಮಾಡಿದ್ದಾರೆ.
ಚುನಾವಣಾ ಪ್ರಚಾರ ಇದು ಕಾಂಗ್ರೆಸ್ ಪಕ್ಷದ ಚುನಾವಣಾ ಪ್ರಚಾರ. ಕನ್ನಡದವರು ತಮ್ಮ ಆಶೀರ್ವಾದವನ್ನ ನೋಡಿ ತಮ್ಮ ವ್ಯಾಪ್ತಿಗೆ ಬಂದಿದ್ದಾರೆ. ಚುನಾವಣಾ ಪ್ರಚಾರ. ದಿನನಿತ್ಯ ನಿಮಗೆ ಸಿಗುವಂತ ಸ್ಥಳೀಯರು ಬೇಕಾ, ಇಲ್ಲ ಎಲ್ಲೋ ಹೋಗಿ ಕಾಯ್ಕೊಂಡು ನಿಂತ್ಕೊಂಡು 200 ಕಿಲೋಮೀಟರ್ ದೂರದಲ್ಲೋ ಅಥವಾ ಇನ್ನೆಲ್ಲೋ ವೆಸ್ಟ್ ಎಂಡ್ ಹೋಟ್ಲೆಲ್ಲೋ ಕಾಯ್ಕೊಂಡು ನಿಂತ್ಕೊಳ್ಳೋಕೆ ಅಂಥವ್ರು ಬೇಕಾ? ಇದು ನೀವು ತೀರ್ಮಾನಿಸ್ಬೇಕಾಗಿರುವಂಥದ್ದು. ನೀವು ನಮ್ಮ ಜಿಲ್ಲೆಯ ಜನ ಬಹಳಷ್ಟು ಬುದ್ಧಿವಂತರಿದ್ದೀರಿ, ಬಹಳಷ್ಟು ದೊಡ್ಡ ದೊಡ್ಡ ನಾಯಕರನ್ನ ಮಣಿಸಿರುವಂತ ಇತಿಹಾಸ ಮಂಡ್ಯ ಜಿಲ್ಲೆಗಿದೆ. ಇಡೀ ದೇಶದಲ್ಲಿ ಮಂಡ್ಯ ಜಿಲ್ಲೆ ಚುನಾವಣೆ ಬಗ್ಗೆ ಇಡೀ ದೇಶನೇ ಎದ್ದು ನೋಡ್ತದೆ ಪ್ರತಿ ಸಲ. ಅದೇ ರೀತಿ ಈ ಸಲನೂ ಕೂಡ ಒಬ್ಬ ರೈತನ ಮಗ, ನಿಜವಾದ ರೈತನ ಮಗ, ಮಂಡ್ಯ ಜಿಲ್ಲೆಯ ರೈತನ ಮಗ, ಇನ್ನೊಬ್ರು ರಾಜಕಾರಣಕ್ಕೋಸ್ಕರ ಊರಿಂದ ಊರಿಗೆ ಇದು ನನ್ನೂರು, ನನ್ನಿದು, ನನ್ನ ಕರ್ಮಭೂಮಿ ಅನ್ಕೊಂಡು ಆ ಕಡೆ ಸಾತ್ತೂರಿಂದ ಆಯಿಸಿ, ಈ ಕಡೆ ತುಮಕೂರಿಂದ ಆಯಿಸಿ, ಈ ಕಡೆ ರಾಮನಗರ ಆಯಿಸಿ ಈಗ ಮಂಡ್ಯಕ್ಕೆ ಬಂದಿದ್ದಾರೆ. ಯಾವ ಊರಿಗೆ ಇವರು ಶಾಶ್ವತ ಆಗಿರ್ತಾರೆ ಅನ್ನೋದ ನೀವು ಯೋಚನೆ ಮಾಡ್ಬೇಕು. ಯಾಕೆಂದ್ರೆ ಅವ್ರಿಗೆಲ್ಲ ಇದೇ ರೀತಿಯಲ್ಲಿ ಮತ ಹಾಕ್ಸ್ಕೊಂಡು ಗೆದ್ದು CM ಆದ್ರು, PM ಆದ್ರು, ಎಲ್ಲ ಆದ್ರು ಸಂತೋಷ. ಆದ್ರೆ ನಮ್ಮ ರೈತರು ಕೊಟ್ಟಿರುವಂತ ಕೊಡುಗೆ ಏನು? ಏನಾದ್ರೂ ರೈತರಿಗೆ ಅನುಕೂಲ ಆಗಿದೆಯಾ? CM ಆದಾಗ ಏನಾದ್ರೂ ನಮ್ಮ ಮಂಡ್ಯ ಜಿಲ್ಲೆಗೆ ಶಾಶ್ವತವಾಗಿ ಏನಾದ್ರೂ ಯೋಜನೆಯನ್ನ ಕೊಟ್ಟಿದ್ದಾರಾ? ದಿನನಿತ್ಯ ನಿಮಗೆ ಸಿಗುವಂತ ಸ್ಥಳೀಯರು ಬೇಕಾ, ಇಲ್ಲ ಎಲ್ಲೋ ಹೋಗಿ ಕಾಯ್ಕೊಂಡು ನಿಂತ್ಕೊಂಡು 200 ಕಿಲೋಮೀಟರ್ ದೂರದಲ್ಲೋ ಅಥವಾ ಇನ್ನೆಲ್ಲೋ ವೆಸ್ಟ್ ಎಂಡ್ ಹೋಟ್ಲೆಲ್ಲೋ ಕಾಯ್ಕೊಂಡು ನಿಂತ್ಕೊಳ್ಳೋಕೆ ಅಂಥವ್ರು ಬೇಕಾ? ಇದು ನೀವು ತೀರ್ಮಾನಿಸ್ಬೇಕಾಗಿರುವಂಥದ್ದು. ನೀವು ನಮ್ಮ ಜಿಲ್ಲೆಯ ಜನ ಬಹಳಷ್ಟು ಬುದ್ಧಿವಂತರಿದ್ದೀರಿ, ಬಹಳಷ್ಟು ದೊಡ್ಡ ದೊಡ್ಡ ನಾಯಕರನ್ನ ಮಣಿಸಿರುವಂತ ಇತಿಹಾಸ ಮಂಡ್ಯ ಜಿಲ್ಲೆಗಿದೆ. ಇಡೀ ದೇಶದಲ್ಲಿ ಮಂಡ್ಯ ಜಿಲ್ಲೆ ಚುನಾವಣೆ ಬಗ್ಗೆ ಇಡೀ ದೇಶನೇ ಎದ್ದು ನೋಡ್ತದೆ ಪ್ರತಿ ಸಲ. ಅದೇ ರೀತಿ ಈ ಸಲನೂ ಕೂಡ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.